ವಿಶ್ವದಾದ್ಯಂತ ರಿಲೀಸ್ ಆಗ್ತಾ ಇರ್ತಕ್ಕಂಥದ್ದು. ಬೆಂಗಳೂರಿನಲ್ಲೂ ಕೂಡ ಒಂದು ಅದ್ದೂರಿಯಾಗಿ ಸೆಲೆಬ್ರೇಷನ್ ಅಲ್ಲಿ ತೊಡಗಿರ್ತಕ್ಕಂಥದ್ದು ನೋಡ್ತಾ ಇರ್ಬೋದು. ಸಾಕಷ್ಟು ಸಂಖ್ಯೆ ಅಭಿಮಾನಿಗಳಿದ್ದಾರೆ ಬೆಂಗಳೂರಿನ ಊರ್ವಶಿ ಚಿತ್ರಮಂದಿರದ ಮುಂಭಾಗದಲ್ಲಿ. ಇಲ್ಲಿ ಇವತ್ತು ಏನಂತಂದ್ರೆ ಅವರ ಸಿನಿಮಾವನ್ನ welcome ಮಾಡ್ಲಿಕ್ಕೆ ShahRukhKhan ಅವರ ಅಪ್ಪಟ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಪ್ರತಿ ಬಾರಿ ಕೂಡ ಅವರ ಸಿನಿಮಾಗಳು ರಿಲೀಸ್ ಆದಾಗ ಕೂಡ ಈ ರೀತಿಯ ಒಂದು ಸೆಲೆಬ್ರೇಷನ್ ಅಲ್ಲಿ ಇರ್ತಾರೆ. ಸರ್, ಸಹಜವಾಗಿ ಅಂದ್ರೆ ಇವತ್ತು dunki Release ಆಗ್ತಾ ಇದೆ, ಏನ್ ಎಕ್ಸ್ಪೆಕ್ಟೇಷನ್ ಇದೆ, ಹೇಗ್ ಸೆಲೆಬ್ರೇಟ್ ಮಾಡ್ತಾ ಇದ್ರಿ ಅಂತ?
ನೋಡಿ ಸರ್, ನೀವು ಮುಂದೆ ನೋಡ್ತಾ ಇದ್ದೀರಾ, ನಾವು ಹಬ್ಬ ಥರ ಆಚರಣೆ ಮಾಡ್ತೀವಿ ಪ್ರತಿ ಸಿನಿಮಾ. ಈ ಸಿನಿಮಾ ಕೂಡ ಅದೇ ಲೆವೆಲಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಇದು ನಮ್ಮದು ಹ್ಯಾಟ್ರಿಕ್ ಆಗುವಂಥ ಸಾಧ್ಯತೆಗಳಿದೆ, ಭಾಳ ಸಾಧ್ಯತೆಗಳಿದೆ, ಆಗುತ್ತೆ ಅನ್ನೋ ಹೋಪಲ್ಲಿ ಇದ್ದೀವಿ. ಹಾಗೂ ಶಾರುಖ್ ಅವರು ಅವರು ರಾಜು RajkumarHirani ಅವ್ರದ್ದು ಫಸ್ಟ್ ಕಾಂಬಿನೇಷನು. ಭಾಳ ಫ್ಯಾನ್ಸ್ಗಿಂತ ಜನರಲ್ ಆಡಿಯನ್ಸ್ಗೆ ಭಾಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಈ ಸಿನಿಮಾ ಮೇಲೆ. So hope will be good. ಈ ಸಿನಿಮಾ ಒಳ್ಳೆ ರೆಕಾರ್ಡ್ ಹಾಗೂ ಒಂದು ದಾಖಲೆನ ಬರೀತೆ ಅಂತ ಒಂದು ಮೆಸೇಜ್ ಇದೆ. So will hope for the best.
Madam, ನಿಮ್ಗೆ ಏನ್ ಎಕ್ಸ್ಪೆಕ್ಟೇಷನ್ ಇದೆ, ShahRukhKhan ಅಂದ್ರೆ ಎಷ್ಟು ಇಷ್ಟ ಅಂತ ಅನ್ನೋದು?
ತುಂಬಾ ಇಷ್ಟ, ತುಂಬಾ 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 ಇಷ್ಟ.
ಸರ್, ಅನ್ಡೌಟೆಡ್ಲಿ ಇದು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Super hit ಆಗೇ ಆಗತ್ತೆ. ಶಾರುಖ್ ಖಾನ್ದು ಎಲ್ಲ ರೆಕಾರ್ಡ್ಸ್ ಬ್ರೇಕ್ ಮಾಡುತ್ತಿದ್ದನು ಕೂಡ.
ನೀವು ನೀವು ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ, ಫ್ಯಾನ್ಸ್ ಎಲ್ಲ ಪ್ರತಿ ಬಾರಿ ಅವ್ರ ಸಿನಿಮಾ ಬಂದಾಗ ಹೇಗ್ ನಿರೀಕ್ಷೆ ಇರುತ್ತೆ, ಈ ಸಿನಿಮಾದ ಮುಖಾಂತರ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ಅಂತ?
This is ಇದು ಏನಾಗ್ತಿದೆ ಅಂದ್ರೆ, ಈ ವರ್ಷ ಏನಾಗಿದೆ ಅಂದ್ರೆ, ಫಸ್ಟ್ ಪಠಾನ್ ಬಂತು, ಜವಾನ್ ಬಂತು, ಇವಾಗ ಡಂಕಿ ಬಂದಿದೆ. Every time every time the results are higher and higher and higher. So ಈ ಸತಿ ಕಾದು ನೋಡಿ, ನಿಮಗೆ ಗೊತ್ತಾಗುತ್ತೆ. For new year we gonna rock.
Madam, ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ?
ನೋಡ್ತಾ ಇದ್ದೀರಾ, ಜಸ್ಟ್ ಮೂವಿ ಎಲ್ಲ ನಮ್ಗೊಂಥರ ಹಬ್ಬ ಥರ ಸೆಲೆಬ್ರೇಷನ್ ಇದು. ಎವ್ರಿ ಮೂವಿನೂ ಅಷ್ಟೇ, ನಾವು ಹಬ್ಬ ಥರ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಎಲ್ಲಾನು ಹ್ಯಾಟ್ರಿಕ್
ಕರ್ನಾಟಕದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಂತ ಇದ್ದಾರೆ, ಅದೇ ತರ ShahRukhKhan ಹ್ಯಾಟ್ರಿಕ್ ಮಾಡ್ತಾರೆ ಈ ಈ ಸಲ. ಶಾರುಖ್ ಖಾನ್.
ಎಸ್, ಇದಿಷ್ಟು ShahRukhKhan ಅವರ ಅಪ್ಪಟ ಅಭಿಮಾನಿಗಳ ಮಾತಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಒಂದು ಸಿನಿಮಾವನ್ನ ವಿಶೇಷವಾಗಿ ಕರ್ನಾಟಕದಲ್ಲೂ ಕೂಡ welcome ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.